ಪ್ರಯಾಗ್ರಾಜ್ಗೆ ಹೋಗ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ನೀವೇನಾದರೂ ಪ್ರಮೋಷನ್ ಏನಾದರೂ ಮಾಡಿಸೋದಿದ್ರೆ ಸೊ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದ್ದೆ ನಾನು. ಇನ್ಸ್ಟಾಗ್ರಾಮ್ ಐಡಿನೂ ಸಹ ಹೇಳಿದ್ದೆ, D V G underscore Shashi ಅಂತೇಳಿ. ಒಂದು ಡಿ ಎಮ್ ಮಾಡಿ ಯಾರಿಗಾದ್ರೂ ಪ್ರಮೋಷನ್ ಮಾಡಿಸೋದಿದ್ರೆ. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಸೊ ಪ್ರಯಾಗ್ರಾಜ್ ಹೋಗ್ತೀನಿ ಅಂತ ಹೇಳಿ ವಿಡಿಯೋ ಮಾಡಿದ್ನಲ್ಲ, ಸೊ ಆ ವಿಡಿಯೋನ ನಾನು ಅಪ್ಲೋಡ್ ಮಾಡಿಲ್ಲ. ನಾನು ಗುರುವಾರ ವಿಡಿಯೋ ಮಾಡಿದೆ. ಗುರುವಾರ ಆದಮೇಲೆ ನೆಕ್ಸ್ಟ್ ಶುಕ್ರವಾರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ನಾನು ಆ ವಿಡಿಯೋನ ಎಡಿಟು ಮಾಡಿಲ್ಲ, ಏನಿಲ್ಲ, ನಾನು ಇನ್ನು ಅಪ್ಲೋಡ್ ಮಾಡಿಲ್ಲ. ಸೊ ಅಪ್ಲೋಡ್ ಮಾಡಿದ ಮೇಲೆ ಏನು ಕ್ವಶನ್ಗಳು ಬರ್ಬೋದು ಅಂತ ಮುಂದೆನೇ ಯೋಚನೆ ಮಾಡ್ಕೊಂಡು ಸೊ ನೀವು ಅದಕ್ಕೊಂದೆರಡು ಆನ್ಸರ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಕಾಮನಾಗಿ ಏನೇನು ಕೇಳ್ಬೋದು ಅಂತೇಳಿ ಇನ್ಸ್ಟಾಗ್ರಾಮಲ್ಲಿ ನಾನು ಪೋಸ್ಟ್ ಹಾಕಿದ್ದೆ. ಸೊ ಈ ಥರ ಪ್ರಯಾಗ್ರಾಜ್ ಹೋಗ್ತೀನಿ ಅಂದಕ್ಕೆ ಅದಕ್ಕೊಂದೆರಡು ಮೂರು ಕ್ವಶನ್ಗಳು ಬಂದಿದ್ವು. ಸೊ ಅದ್ರ ರಿಲೇಟೆಡ್ ಒಂದೆರಡು ನಿಮಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಬಂದಿದ್ದೀನಿ. ಸೊ ಪ್ರಯಾಗ್ರಾಜ್ ಹೋಗ್ತೀನಿ, ಇಲ್ಲ ಈ ಥರ ಬೈಕಲ್ಲಿ ಏನಾದರೂ ಹೋಗೋ ಪ್ಲಾನ್ ಇತ್ತಂದರೆ ಬ್ರೋ ತಯಾರಿ ಏನೇನು ಮಾಡ್ಬೋದು ಅಂತ ಭಾಳ ಜನ ಕೇಳಿದರು. ಸೊ ಅದ್ರ ತಯಾರಿ ವಿಡಿಯೋನ ಡೀಟೇಲಾಗಿ ನಾನು ಏನೇನು ತಗೊಂಡು ಹೋಗ್ತಿದ್ದೀನಿ ಏನು ನಿಮಗೆ ಇನ್ನೊಂದು ಸ್ವಲ್ಪ ದಿವಸ ಬರುತ್ತೆ ಬರುತ್ತೆ ಆ ವಿಡಿಯೋನ ಸಹ ಜಸ್ಟ್ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ನೀವೇನಾದರೂ ಪ್ರಯಾಗ್ರಾಜ್ ಏನಾದರೂ ಬೈಕಲ್ಲಿ ಹೋಗ್ತೀನಿ ಅಂದರೆ ಕ್ಯಾಶುವಲಾಗಿ ನಾವು ಹೊಸಪೇಟೆ ಮೇಲಿಂದನೇ ಹೋಗಬೇಕು. ಸೊ ಮ್ಯಾಪ್ ಅಂದರೆ ಎಲ್ಲರಿಗೂ ಗೊತ್ತಾಗಿರುತ್ತೆ, ನೀವು ಎಲ್ಲಿ ಯಾವ ಸ್ಪಾಟಲ್ಲಿ ಇರ್ತೀರೋ ಅಲ್ಲಿಂದ ಮ್ಯಾಪ್ ಹಾಕ್ಕೊಂಡ್ರೆ ನಿಮಗೆ ನಿಯರ್ ಬೈ ಎಲ್ಲಿ ಇರುತ್ತೆ ಅಲ್ಲಿಂದ ನಿಮಗೆ ಮ್ಯಾಪ್ ರೂಟ್ ತೋರಿಸುತ್ತೆ. ಸೊ ದಾವಣಗೆರೆಯಿಂದ ನಮಗೆ ಪ್ರಯಾಗ್ರಾಜ್ ಇರೋದು ಸಾವಿರದ ಆರುನೂರ ಚಿಲ್ಲರೆ ಕಿಲೋಮೀಟ್ರು. ಸೊ ಡಿಸ್ಲಿಂದ ಅಯೋಧ್ಯೆ ಹೋದರೆ ಕಾಶಿ ಹೋಗೋ ಪ್ಲಾನ್ ಇದೆ. ಸೊ ಟೈಮ್ ಇದ್ದರೆ ಹೋಗ್ಬಿಡ್ತೀನಿ, ಇಲ್ಲಾಂದರೆ ಪ್ರಯಾಗ್ರಾಜ್ ಹೋಗಿ ರಿಟರ್ನ್ ದಾವಣಗೆರೆ ಬರ್ತೀನಿ. ನೀವೇನಾದರೂ ಬೈಕಲ್ಲಿ ಪ್ರಯಾಗ್ರಾಜ್ ಆಗಿರ್ಬೋದು ಏನಾದರೂ ದೂರ ಟ್ರಾವೆಲ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರೆ ಸೊ ಫಸ್ಟ್ ಏನು ಮಾಡ್ಬೇಕಪ್ಪ ಅಂದರೆ ನಿಮ್ಮ ತಯಾರಿ, ನಿಮ್ಮ ಬೈಕ್. ಸೊ ಈ ಬೈಕಲ್ಲ ನಾನು ತಗೊಂಡೋಗ್ತಾ ಇರೋದು, ನಮ್ಮ ಒಂಟಿ ಸಲಗ ಅಲ್ಲ, ನಮ್ಮ ಬೇಬಿನ ಕರ್ಕೊಂಡು ಹೋಗೋದು. ಫಸ್ಟು ನಿಮ್ಮ ಗಾಡಿನ ಸರ್ವಿಸ್ ಮಾಡಿಸಿ. ಫಸ್ಟು ನಿಮ್ಮ ಗಾಡಿ ಅಪ್ಡೇಟ್, ನಿಮ್ಮ ಗಾಡಿ ಕರೆಕ್ಟಾಗಿತ್ತು ಅಂದರೆ ನೀವು ಎಲ್ಲಿ ಬೇಕಾದರೂ ಹೋಗ್ಬೋದು. ಗಾಡಿ ಸರ್ವಿಸ್ ಮಾಡಿಸಾಗ ಇಂಜಿನ್ ಆಯಿಲ್ ಹೊಸದು ಹಾಕ್ಸ್ಬೇಕು. ನಾನು ರೀಸೆಂಟಾಗಿ ಇಂಜಿನ್ ಆಯಿಲ್ ಚೇಂಜ್ ಮಾಡಿಸಿದ್ದೀನಿ. ಸೊ ಹಾಗಾಗಿ ಇಂಜಿನ್ ಆಯಿಲ್ ಏನು ಇದು ಮಾಡೋಕೆ ಹೋಗಲ್ಲ, ಜಸ್ಟ್ ಸರ್ವಿಸ್ ಮಾಡ್ಸೋಣ ಅಂತ ಪ್ಲಾನ್ ಇದೆ. ಹಾಗೆ ಬ್ರೇಕ್ ಪ್ಯಾಡ್ ಅದೆಲ್ಲ ಏನೇನಿದೆ, ಇಂಜಿ ಕೂಲೆಂಟು, ಸೊ ಟೋಟಲಾಗಿ ಒಂದು ಸರಿ ಗಾಡಿನ ಚೆಕಪ್ ಮಾಡಿಸಿ. ಗಾಡಿ ಒಂದು ರೆಡಿ ಆದಮೇಲೆ ನೆಕ್ಸ್ಟ್ ನಿಮ್ಮದು ಪ್ಲಾನ್ ಏನಪ್ಪ ಇರೋದು ಅಂದರೆ ಚೈನ್ ಲೂಪ್. ಸೊ ನೀವು ಗಾಡಿಗೆ ಏನಾದರೂ ಚೈನ್ ಲೂಪ್ ಮಾಡ್ತೀನಿ ಅಂದರೆ ಫಸ್ಟ್ ಚೈನ್ ಲೂಪ್ನ ಬ್ಯಾಗಲ್ಲಿ ಹಾಕೊಂಬಿಡಿ. ಸೊ ನಾನು ನನ್ನ ಗಾಡಿಗೆ ಚೈನ್ ಲೂಪ್ ಹಾಕಲ್ಲ, ಆಯಿಲ್ ಹಾಕ್ತೀನಿ ನಾನು. ಸೊ ಹಾಗಾಗಿ ಯಾವ ಆಯಿಲ್ ತಗೊತೀನಿ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಾನು, ಅದರದ್ದು ಒಂದು ವಿಡಿಯೋ ಮಾಡ್ತೀನಿ ನಿಮಗೆ ಸದರಲ್ಲೇ. ಸೊ ನನ್ನ ಆರ್ ಎನ್ ಫೈವ್ಗೆ ನಾನು ಆಯಿಲ್ ಹಾಕ್ತೀನಿ. ಚೈನ್ ಲೂಪ್ ಬಿಟ್ಟೆ ಭಾಳ ದಿವಸ ಆಯಿತು, ಆ ವಿಡಿಯೋದಲ್ಲಿ ಹೇಳ್ತೀನಿ ಯಾರು ಹೇಳಿದಕ್ಕೆ ಬಿಟ್ಟೆ, ಏನು ಯಾಕೆ ಅಂತ ಆ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಸೊ ಚೈನ್ ಲೂಪ್ ಅದನ್ನೆಲ್ಲ ತೊಗೊಂಡ್ರಿ ಅಂದರೆ ಒಂದು ಪಂಚರ್ ಕಿಟ್ ಇದ್ದರೆ ಒಳ್ಳೆಯದು. ನಾನು ಸದರಲ್ಲೇ ತೊಗೋಬೇಕು ಪಂಚರ್ ಕಿಟ್ನ. ಟ್ಯೂಬ್ಲೆಸ್ ಟೈರ್ ಆದರೆ ಪಂಚರ್ ಕಿಟ್ ಇದ್ದರೆ ಒಳ್ಳೆಯದು. ಸೊ ಟ್ಯೂಬ್ ಟ್ಯೂಬ್ ಇತ್ತು ಅಂದರೆ ಸೊ ಪಂಚರ್ ಕಿಟ್ ಏನು ಯೂಸ್ ಆಗೋಲ್ಲ ನಿಮಗೆ, ಎಲ್ಲಾದರೂ ಪಂಚರ್ ಹಾಕ್ಸ್ಕೊಳ್ಳೇಬೇಕು. ಒಂದು ಟ್ಯೂಬ್ಲೆಸ್ ಆಗಿರೋದ್ರಿಂದ ಪಂಚರ್ ಕಿಟ್ ತೊಗೊತೀನಿ. ಸೊ ಅದಾದಮೇಲೆ ನೆಕ್ಸ್ಟ್ ಬರೋದೇ ಬಟ್ಟೆ. ಸೊ ಆಲ್ರೆಡಿ ನೀವು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ವಿಡಿಯೋಗಳು ನೋಡ್ತಾ ಇರ್ತೀರ, ರೀಲ್ಸ್ಗಳೆಲ್ಲ ನೋಡ್ತಾ ಇರ್ತೀರ, ಸಿಕ್ಕಾಪಟ್ಟೆ ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ ಇದೆ ಅಂತೇಳಿ. ಸೊ ಮೇನ್ ನೀವು ತಗೋಬೇಕಾಗಿರೋದು ಚಳಿಗೆ ಏನೇನು ಬೇಕಾಗಿರೋ ಸ್ವೆಟರ್ ಆಗಿರ್ಬೋದು, ಕೈಗೆ ಗ್ಲೌಸ್ ಆಗಿರ್ಬೋದು, ಕಾಲಿಗೆ ಸಾಕ್ಸು. ನೀವು ಶೂ ಹಾಕಿದರೆ ಭಾಳ ಒಳ್ಳೆಯದು. ಶೂ, ಟೋಪಿ, ಹಾಗೆ ಒಂದು ಜಾಕೆಟು.
ಸೈಡ್ ನಿಂತ್ಕೊಳ್ರ ಹೋಗ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ಲ. ಲಗೇಜ್ ನೀವು ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಲಗೇಜ್ನ ತಗೊಂಡು ಹೋಗೋದು ಭಾಳ ಒಳ್ಳೇದು. ಯಾಕಂದರೆ ಪ್ರಯಾಗ್ರಾಜಲ್ಲಿ ನೀವು ಅಡ್ಡಾಡೋದು ಭಾಳ ಇರುತ್ತೆ. ಸೊ ಒಂದೇ ಹತ್ರ ಹೋಗಿ ಇದು ಮಾಡೋಕ್ಕಾಗಲ್ಲ, ಅಡ್ಡಾಡೋದು ಭಾಳ ಇರುತ್ತೆ. ಸೊ ಲಗೇಜ್ ಭಾಳ ಆದರೆ ಬೈಕಲ್ಲಿ ಹೆವಿ ಕಷ್ಟ. ಸೊ ಎಷ್ಟಾಗುತ್ತೆ ಅಷ್ಟು ಕಮ್ಮಿ. ಸೊ ಮಿನಿಮಮ್ ಒಂದು ಮೂರು ಜೊತೆ ಬಟ್ಟೆ ತಗೊಳ್ಳೋದು ಬೆಸ್ಟು. ಒಂದು ನಾಲ್ಕು ಕವರು, ಸೊ ಒಂದು ನಾಲ್ಕು ಕವರು ಕವರ್ ಯಾಕಪ್ಪ ಅಂದರೆ ನೀವು ಅಕಸ್ಮಾತ್ ಅಲ್ಲಿ ಏನಾದ್ರು ಬಟ್ಟೆ ಚೇಂಜ್ ಮಾಡ್ತೀರಾ ಅಂದ್ಕೊಳ್ಳಿ. ಅಂದರೆ ನೀವು ಈಗ ಗಂಗಾ ಸ್ನಾನ ಮಾಡಿರ್ಬೋದು, ಕಾಶಿಯಲ್ಲಿ ಮಾಡ್ಬೋದು ನೀವು. ಸೊ ಈ ಥರ ಏನಾದರೂ ಸ್ನಾನ ಮಾಡಿದಾಗ ಸೊ ಬ್ಯಾಗಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಸಪ್ರೇಟಾಗಿ ಒಂದು ಕವರ್ ಇತ್ತು ಅಂದರೆ ಆ ಕವರಲ್ಲಿ ಕ್ಲೀನಾಗಿ ಪ್ಯಾಕ್ ಮಾಡಿ ಬ್ಯಾಗಲ್ಲಿ ಒಂದು ಸೈಡಲ್ಲಿ ಇಟ್ಕೋಬೋದು. ಸೊ ಮಿನಿಮಮ್ ನಾಲ್ಕು ಒಂದು ಐದು ಕವರ್ನ ಎಷ್ಟು ಇಟ್ಕೊಳ್ಳೋದು ಭಾಳ ಒಳ್ಳೆಯದು. ಹಾಗೆ ಅದ್ರ ಜೊತೆಗೆ ರಬ್ಬರ್. ಸೊ ರಬ್ಬರ್ ಏನಪ್ಪ ಅಂದರೆ ಹೇರ್ ಬ್ಯಾಂಡ್ ಹಾಕ್ತಾರೆ ಗೊತ್ತಾ? ಸೊ ನಾರ್ಮಲಾಗಿ ರಬ್ಬರ್ ಸ್ವಲ್ಪ ದೊಡ್ಡದು ಬರುತ್ತೆ. ಸೊ ಆ ಥರ ರಬ್ಬರ್ಗಳನ್ನ ಒಂದು ಐದು ಒಂದು ಹತ್ತು ಇಪ್ಪತ್ತು ಇಟ್ಕೊಳ್ಳಿ, ಏನಾಗಲ್ಲ. ಅದೇ ನೀವು ಒಂದು ಐದು ರೂಪಾಯಿ ಕೊಟ್ಟರೆ ಒಂದು ಹತ್ತು ಹದಿನೈದು ಕೊಡ್ತಾರೆ ನನ್ನ ಮಟ್ಟಿಗೆ. ಸೊ ರಬ್ಬರು ಕವರ್ ಇಟ್ಕೊಳ್ಳೋದು ಭಾಳ ಒಳ್ಳೆಯದು. ಅದಾದಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ಈ ಪ್ರಜಾವಾಣಿ ಪೇಪರ್ ಬರೋದು ಗೊತ್ತಾ? ಸೊ ಆ ಪೇಪರ್ನ ಒಂದು ಎರಡು ಶೀಟು ಬ್ಯಾಗಲ್ಲಿ ಇಟ್ಕೊಂಡಿರಿ, ಅದಕ್ಕದು ಯೂಸ್ ಆಗುತ್ತೆ. ಏನಪ್ಪ ಅಂದರೆ ನಾವು ರೈಡಿಂಗ್ ಹೋಗುವಾಗ ಜಾಕೆಟ್ ಒಳಗಡೆ ಒಂದು ಥರ್ಮಲ್ ಹಾಕೊಂಡಿರ್ತೀವಿ, ಬಟ್ ಅದು ಹಾಕ್ಕೊಂಡ್ರೂ ಚಳಿ ಆಯಿತು ಅಂದರೆ ಸೊ ಜಾಕೆಟ್ ಒಳಗಡೆಗೆ ಜಸ್ಟ್ ಒಂದು ಪೇಪರ್ ಹಾಕ್ಕೊಂಡು ಜಾಕೆಟ್ ಹಿಂಗೆ ಹಾಕ್ಕೊಂಡ್ರೆ ಸೊ ಚಳಿ ಆಗೋಲ್ಲ. ಆಲ್ಮೋಸ್ಟ್ ಕೆಲವೊಂದು ರೈಡರ್ ಇದನ್ನ ಯೂಸ್ ಮಾಡ್ತಾರೆ. ಸೊ ಒಂದೆರಡು ಪೇಪರ್ ಶೀಟ್ ಇಟ್ಕೊಂಡ್ರೆ ಏನು ಇದಾಗಲ್ಲ, ಒಳ್ಳೆಯದು. ಹಾಗೆ ಇನ್ನೊಂದು ನೆಕ್ಸ್ಟ್ ಏನಪ್ಪ ಅಂದರೆ ಎಕ್ಸ್ಟ್ರಾ ಒಂದು ಮೊಬೈಲ್ನ ಕ್ಯಾರಿ ಮಾಡಿ. ಬಟ್ ಎರಡು ಮೊಬೈಲಲ್ಲೂ ಒಂದೇ ಥರ ಸಿಮ್ ಇರೋದು ಬೇಡ. ಸೊ ಬೇರೆ ಬೇರೆ ಕಂಪ್ನಿದಿದ್ದರೆ ಒಳ್ಳೆಯದು. ಒಂದು ಈಗ ನಾನು ತಗೊಂಡು ಹೋಗ್ಬೇಕು ಅನ್ಕೊಂಡಿರೋದು ನನ್ನ ಹತ್ರ ಜಿಯೋ ಇದೆ. ಸೊ ಇನ್ನೊಂದು ಮೊಬೈಲ್ ತಗೊಂಡು ಹೋಗ್ಬೇಕಂತ ಅನ್ಕೊಂಡಿದ್ದೀನಿ ನಮ್ಮ ರಿಲೇಷನ್ದು, ಅದರಲ್ಲಿ ಏರ್ಟೆಲ್ ಸಿಮ್ ಹಾಕೊಂಡಿರ್ತೀನಿ. ಸೊ ಯೂಸ್ ಆಗುತ್ತೆ, ಬೇರೆ ಬೇರೆ ಕಂಪ್ನಿದಿತ್ತು ಅಂದರೆ ಯೂಸ್ ಆಗುತ್ತೆ. ಒಂದು ಜಿಯೋ ಒಂದು ಇದು, ಯಾಕಂದರೆ ಅಲ್ಲಿ ಯಾವ ನೆಟ್ವರ್ಕ್ ಸಿಗುತ್ತೆ ಏನು ಕ್ಲಿಯರ್ ಕಟ್ಟಾಗಿ ಗೊತ್ತಾಗಲ್ಲ. ಸೊ ಹಾಗಾಗಿ ಎರಡು ಸ ಎರಡು ಮೊಬೈಲ್ ಯೂಸ್ ಮಾಡಿ. ಒಂದು ಪವರ್ ಬ್ಯಾಂಕು, ಒಂದು ಪವರ್ ಬ್ಯಾಂಕಲ್ಲ, ಮೊಬೈಲ್ ಆದಮೇಲೆ ನೆಕ್ಸ್ಟ್ ಒಂದು ಮೂರು ನಾಲ್ಕು ಪವರ್ ಬ್ಯಾಂಕ್ ಇದ್ದರೆ ಭಾಳ ಒಳ್ಳೆಯದು. ಯಾಕಂದರೆ ಎಲ್ಲ ಕಡೆಗೂ ಹುಡ್ಕೊಂಡು ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಅಲ್ಲಿ ಚಾರ್ಜಿಂಗ್ ವ್ಯವಸ್ಥೆ ಎಲ್ಲ ಇದೆ, ಇಲ್ಲ ಅಂತಲ್ಲ, ಬಟ್ ನಮ್ಮ ಸೇಫ್ಟಿಗೆ ಒಂದು, ಯಾಕಂದರೆ ನಮಗೆ ಮೇನ್ ಮೊಬೈಲು ಮೊಬೈಲು ಹಾಗೆ ಗೋಪುರನ ಚಾರ್ಜ್ ಮಾಡಲೇಬೇಕು. ಸೊ ಹಾಗಾಗಿ ನಾನೊಂದು ಮೂರು ನಾಲ್ಕು ಪವರ್ ಬ್ಯಾಂಕ್ನ ತಗೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಪವರ್ ಬ್ಯಾಂಕ್ ಇದ್ದರೆ ಒಳ್ಳೆಯದು. ಸೊ ನಿಮ್ಮ ಹತ್ರ ಇಲ್ಲ ಅಂದರೆ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಲಿ ಆಗಿರ್ಬೋದು. ಸೊ ಯಾರ್ಯಾರು ಕೇಳಿದ್ರೆ ಕೊಡ್ತಾರೆ. ಒಂದು ವಾರಕ್ಕೆ ಹಿಂಗೆ ಹೋಗ್ಬರ್ತೀನಿ ಅಂದರೆ ಯಾರೇನಿಲ್ಲ ಅನ್ನಲ್ಲ, ಸೊ ಕೊಡ್ತಾರೆ. ಪವರ್ ಬ್ಯಾಂಕು ಎಷ್ಟೋ ಒಂದು ಮೊಬೈಲ್ನ ಯೂಸ್ ಮಾಡಿ. ಸಿಮ್ ಮಾತ್ರ ಬೇರೆ ಬೇರೆ ಇರಲಿ, ಒಂದೇ ಕಂಪ್ನಿದು ಬೇಡ ಸಿಮ್ಮು. ಯಾಕಂದರೆ ನೆಟ್ವರ್ಕ್ ಯಾವ್ದು ಸಿಗುತ್ತೆ ಯಾವುದಿಲ್ಲ ಹೇಳೋಕ್ಕಾಗಲ್ಲ. ಅದನ್ನು ಬಿಟ್ಟರೆ ನೆಕ್ಸ್ಟ್ ಏನಪ್ಪ ಅಂದರೆ ತಾಳ್ಮೆ ಇರಲಿ. ಆಧಾರ್ ಕಾರ್ಡ್ನ ಇಟ್ಕೊಂಡಿರಿ, ಡ್ರೈವಿಂಗ್ ಲೈಸೆನ್ಸ್ ಇಟ್ಕೊಂಡಿರಿ, ಹಾಗೆ ಗಾಡಿಗೆ ವಾಯು ಮಾಲಿನ್ಯ ಅದು ಒಂದು ಇಟ್ಕೊಂಡಿರಿ. ಯಾಕೆ ಹೇಳೋಕ್ಕಾಗಲ್ಲ, ಎಲ್ಲಿ ಚೆಕಿಂಗ್ ಮಾಡ್ ಎಲ್ಲಿ ಚೆಕಿಂಗ್ ಮಾಡ್ತಾರೆ ಏನು ಹೇಳೋಕ್ಕಾಗಲ್ಲ. ಸೊ ಗಾಡಿ ಪೇಪರ್ಸ್ನ ಕರೆಕ್ಟ್ ಇಟ್ಕೊಂಡಿರಿ. ಹಾಗೆ ಇನ್ಸೂರೆನ್ಸ್ ಗಾಡಿ ಕಟ್ಟಿಲ್ಲ ಅಂದರೆ ಸೊ ದಯವಿಟ್ಟು ಇನ್ಸೂರೆನ್ಸ್ನ ಕಟ್ಟಿ ಗಾಡಿನ ತಗೊಂಡೋಗಿ, ಒಳ್ಳೆಯದು.
ಅದನ್ನು ಬಿಟ್ಟರೆ ನೆಕ್ಸ್ಟ್ ಏನಾದರೂ ನಾನು ಮರ್ತಿದ್ರೆ ನಿಮ್ಗೆ ಏನಾದರೂ ತಿಳಿಸಿದ್ರೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ಟೋಟಲಾಗಿ ನಾನು ಎಷ್ಟು ದಿವಸ ಹೋಗ್ತಿದ್ದೀನಿ ಅಂದರೆ, ಸೊ ಏಳನೇ ತಾರೀಕು ಫೆಬ್ರವರಿ ಏಳನೇ ತಾರೀಕು ನೈಟ್ ಬಿಡೋಣ ಅಂತಿದ್ದೀನಿ. ಏಳನೇ ತಾರೀಕು ನೈಟ್ ಒಂದು ಹತ್ತು ಗಂಟೆ ಇಲ್ಲಾಂದರೆ ಮಿಡ್ ನೈಟ್ ಒಂದು ಹನ್ನೆರಡು ಗಂಟೆ ಮೇಲ್ಗಡೆ ಬಿಡೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಮಿಡ್ ನೈಟ್ ಬಿಟ್ಟರೆ ಎಂಟು ಗಂಟೆ ಆಗುತ್ತೆ. ಸೊ ಎಂಟು ಗಂಟೆ ನೈಟ್ ಬಿಟ್ಟರೆ ಆಲ್ಮೋಸ್ಟ್ ನಮಗೆ ಗೊತ್ತಿರೋ ರೋಡ್ ಇರುತ್ತೆ. ಸೊ ಹೊಸಪೇಟೆ ರೋಡಲ್ಲ ನಮಗೆ ಗೊತ್ತಿರೋದೆ. ಸೊ ಗೊತ್ತಿರೋ ರೋಡಲ್ಲಿ ಆರಾಮಾಗಿ ಹೋಗ್ಬಿಡ್ಬೋದು. ಅದಾದಮೇಲೆ ಆಲ್ಮೋಸ್ಟ್ ಬೆಳಗ್ಗೆ ಬೆಳಗ್ಗೆ ಆಗುತ್ತೆ. ನಾವು ಹನ್ನೆರಡು ಗಂಟೆ ಹಂಗೆ ಬಿಟ್ಟರು ಒಂದು ಆರು ತಾಸು ಆರಾಮಾಗಿ ಡ್ರೈವ್ ಮಾಡಿದ್ರು. ಸೊ ಮಾರ್ನಿಂಗ್ ಆದಮೇಲೆ ಆರಾಮಾಗಿ ಕಿಲೋಮೀಟ್ರನ್ನ ಇದು ಮಾಡ್ಬೋದು. ಒಂದು ದಿವಸಕ್ಕೆ ಒಂದು ಎಂಟುನೂರು ಕಿಲೋಮೀಟ್ರನ್ನ ರೈಡ್ ಮಾಡಿ ಒಂದು ಕಡೆ ಹಾಲ್ಟಾಗಿ ನೆಕ್ಸ್ಟ್ ಡೇ ಪ್ರಯಾಗ್ರಾಜ್ನ ಮುಟ್ಟೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಸೊ ನೋಡೋಣ ಏನೇನಾಗುತ್ತೆ ಏನಂತೇಳಿ. ಸೊ ಸದ್ಯಕ್ಕೆ ನಿಮಗೆ ಇನ್ಫಾರ್ಮೇಷನ್ ಸಣ್ಣದಾಗಿ ಕೊಡಬೇಕಾಗಿತ್ತು. ಸೊ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡಿದ್ರಲ್ಲ, ಸೊ ಹಾಗಾಗಿ ಸೊ ಸಣ್ಣದಾಗಿ ಕೊಟ್ಟಿದ್ದೀನಿ. ಇನ್ನೂ ತಯಾರಿ ನಾನು ಮಾಡ್ಕೊಳ್ಳೋದಿದೆ. ಸೊ ನಾನು ತಯಾರಿ ಮಾಡ್ಕೊಳ್ಳೋದಾಗ ನಾನೇನೇ ತಯಾರಿ ಮಾಡ್ಕೊಂಡಿರ್ತೀನಿ, ಅವಾಗ ಆದಷ್ಟು ವಿಡಿಯೋನ ಕವರ್ ಮಾಡಿ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ನೀವೇನಾದರೂ ಆರ್ ಎಮ್ ಫೈವ್ ತೊಗೊಂಡು ಹೋಗ್ತಾ ಇದ್ದೀರಾ ಅಂದರೆ, R M five V three ಇರ್ಬೋದು, ವಿ ಫೋರ್ ಇರ್ಬೋದು, ಏನಾಗಿರ್ಬೋದು, ಆರ್ ಎಮ್ ಫೈವ್ ತೊಗೊಂಡು ಹೋಗ್ತಾ ಇದ್ದೀರಾ ಅಂದರೆ ನೀವೇನಾದರೂ ನಿಮ್ಮ ಗಾಡಿಗೆ ಫಾಗ್ ಲೈಟ್ ಹಾಕ್ಸಿದ್ರೆ, ಯಾಕಂದರೆ ಇದು ನನ್ನ ಅನುಭವದ ಮಾತು, ಹಾಗಾಗಿ ಹೇಳ್ತಾ ಇದ್ದೀನಿ. ನಿಮ್ಮ ಬೈಕಿಗೆ ನೀವೇನಾದರೂ ಫಾಗ್ ಲೈಟ್ ಹಾಕ್ಸಿದ್ರೆ, ಒಂದಾಗಿರ್ಬೋದು ಇಲ್ಲ ಎರಡಾಗಿರ್ಬೋದು, ಏನಾದರೂ ಹಾಕ್ಸಿದ್ರೆ, ಸೊ ಮಿಸ್ ಮಾಡಿದೆ ಏನು ಗೊತ್ತಾ, ಇವಪ್ಪ ಏನದು ಮರ್ತೇ ಹೋಯ್ತು ನೋಡಿ, ಮತ್ತು ಏನನ್ನ ಮರ್ತೇ. ಸೊ ಏನಂತಾರಪ್ಪ ಅದಕ್ಕೆ, ಸೊ ಏನು ಗುರು ಅದು, ಏನಂತಾರೆ ಗುರು ಅದಕ್ಕೆ. ಸೊ ಎಕ್ಸ್ಟ್ರಾ ಫ್ಯೂಸ್ನ ತಗೊಂಡು ಹೋಗೋದು ಮಾತ್ರ ಮರಿಬೇಡಿ. ಯಾಕಂದರೆ ನನಗೆ ಅನುಭವ ಆಗೋಗ್ಬಿಟ್ಟಿದೆ. ನನ್ನ ಗಾಡಿಗೆ ನಾನು ಫ್ಲಾಗ್ ಲೈಟ್ ಫಾಗ್ ಲೈಟ್ ಹಾಕ್ಸಿರೋದಕ್ಕೆ ಒಂದು ಸಲ ಹರಿಹರ ನಮ್ಮ ಫ್ರೆಂಡ್ ಮನೆಗೆ ಹೋದಾಗ ನೀವು ನಂಬಲ್ಲ, ಒಂದೇ ದಿನಕ್ಕೆ ಮೂರು ಫ್ಯೂಸ್ ಹೋಗಿರೋದು. ಸೊ ನಮ್ಮ ಸೀಟ್ ಕೆಳಗಡೆನೇ ಇರುತ್ತೆ. ಸೊ ಎಕ್ಸ್ಟ್ರಾ ಫ್ಯೂಸು ಒಂದಲ್ಲ ಎರಡಲ್ಲ ಒಂದು ಎಂಟು ತಿಳ್ಕೊಂಡ್ರೆ ಭಾಳ ಒಳ್ಳೇದು. ಯಾಕಂದರೆ ನೈಟ್ ಜರ್ನಿ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಎಕ್ಸ್ಟ್ರಾ ಫ್ಯೂಸ್ನ ಕ್ಯಾರಿ ಮಾಡೋದು ಭಾಳ ಒಳ್ಳೆಯದು. ಆಲ್ರೆಡಿ ನಾನು ತೊಗೊಂಡಿದ್ದೀನಿ, ಆಲ್ರೆಡಿ ತೊಗೊಂಡು ಇಟ್ಕೊಂಡಿದ್ದೀನಿ ನಾನು ಫ್ಯೂಸ್ನ. ಬೈ ಚಾನ್ಸ್ ಏನಾದ್ರು ಇದಾದರೆ ಅಪ್ಪಿ ತಪ್ಪಿ ಫ್ಯೂಸ್ ಇಲ್ಲ ಅಂದರೆ ಮುಂಚೆನೇ ಹೇಳ್ಬಿಡ್ತೀನಿ, ಗಾಡಿ ಮಾತ್ರ ಡಿಸ್ಪ್ಲೇನೂ ಆನ್ ಆಗಲ್ಲ, ಭಾಳ ಹುಷಾರಾಗಿರಿ. ನನಗೆ ಬೇರೆ ಗಾಡಿಗಳ ಬಗ್ಗೆ ಗೊತ್ತಿಲ್ಲ. ಸೊ ಆರ್ ಎಮ್ ಫೈವ್ ಏನಾದರೂ ತಗೊಂಡು ಹೋಗ್ತಿದ್ದೀರಾ ನೀವು ಫಾಗ್ ಲೈಟ್ ಹಾಕ್ಸಿದ್ರೆ, ಸೊ ಎಕ್ಸ್ಟ್ರಾ ಫ್ಯೂಸ್ನ ಇಟ್ಕೊಳ್ಳೋದು ಮಾತ್ರ ಮಿಸ್ ಮಾಡಲೇಬೇಡಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಹಾಗೆ ಇನ್ನೊಂದು ಇವಾಗ ನೆನಪಾಯ್ತು ನನಗೆ, ಸೊ ನೀವೇನಾದರೂ ಮೋಟೋಲಾಗ್ ಮಾಡ್ತೀರಾ ಅಂದರೆ ಸೊ ಎಕ್ಸ್ಟ್ರಾ ಮೌಂಟ್ಗಳನ್ನ ಕ್ಯಾರಿ ಮಾಡೋದು ತುಂಬ ಒಳ್ಳೆಯದು. ಎಕ್ಸ್ಟ್ರಾ ಮೌಂಟ್ಸ್ಗಳನ್ನ ಕ್ಯಾರಿ ಮಾಡಿ, ಭಾಳ ಒಳ್ಳೆಯದು. ಹೇಳೋಕ್ಕಾಗಲ್ಲ, ನಮ್ಮ ಸೇಫ್ಟಿಗೆ ನಾವು ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಮೋಟೋಲಾಗ್ ಮಾಡಲ್ಲ, ಏನು ಮಾಡಲ್ಲ, ನಾನು ಹಾಗೆ ಬೈಕಲ್ಲಿ ಹೋಗ್ಬರ್ತೀನಿ ಅಂದರೆ ಆರಾಮಾಗಿ ಪೀಸ್ಫುಲ್ಲಾಗಿ ಹೋಗ್ಬರ್ಬೋದು. ಹಾಗೆ ಇನ್ನೊಂದು ಹತ್ತಿ ಇಟ್ಕೊಳ್ಳಿ, ಕಾಟನ್ ಕಾಟನ್. ಯಾಕಪ್ಪ ಅಂದರೆ ನಾವು ಈ ಥರ ಹೆಲ್ಮೆಟೆಲ್ಲ ಹಾಕ್ಕೊಂಡಾಗ ಚಳಿ ಭಾಳ ಇದೆಯಲ್ಲ, ಕಿವಿಲಿ ಹತ್ತಿ ಹಿಡ್ಕೊಂಡು ಮೇಲ್ಗಡೆ ಮ ಇದನ್ನು ಬಾಲಕ್ಲಾವ್ ಹಾಕ್ಕೊಂಡು ಹೆಲ್ಮೆಟ್ ಹಾಕೊಂಡ್ರೆ ಚಳಿ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಕಾಟನ್ ಒಂದು ಸ್ವಲ್ಪ ಕ್ಯಾರಿ ಮಾಡೋದು ಒಳ್ಳೆಯದು. ಓಕೆ, ವಿಡಿಯೋನ ಅಲ್ಲೇ ಎಂಡ್ ಮಾಡೋಣ ಅಂದ್ಕೊಂಡೆ. ಸೊ ರಿಟರ್ನ್ ಮನೆ ಹತ್ರ ಬಂದುಬಿಟ್ಟೆ. ಸೊ ಮಾತಾಡ್ಕೊಂತ ಮಾತಾಡ್ಕೊಂತ ಸಿಟಿಲಿ ಅರ್ಧ ಮಾತಾಡಿದೆ, ಆಮೇಲೆ ಏನೇನು ನೆನಪಾಯ್ತು ಅದನ್ನ ನಿಮ್ಮ ಹತ್ರ ಶೇರ್ ಮಾಡಿದೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತಂದ್ರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರು ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks for watching, bye bye, take care. Next ವಿಡಿಯೋದಲ್ಲಿ ಸದ್ಯದಲ್ಲೇ ಮತ್ತೆ ಸಿಗ್ತೀನಿ. ಸೊ ಯಾರ್ಯಾರು ಪ್ರಯಾಗ್ರಾಜ್ಗೆ ಬೈಕಲ್ಲಿ ಹೋಗ್ಬೇಕಂತ ಇದ್ದಾರೆ, ಸೊ ಅವರಿಗೆ ಈ ವಿಡಿಯೋನ ಮಿಸ್ ಮಾಡದೆ ಶೇರ್ ಮಾಡಿ. ಸೊ ಇನ್ನು ಅಪ್ಕಮಿಂಗ್ ವಿಡಿಯೋಗಳಲ್ಲಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಇನ್ಫಾರ್ಮೇಷನ್ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಅವಾಗಿಂದ ಅವಾಗಲೇ ನಿಮಗೆ ಅಪ್ಡೇಟು ಕೊಡ್ತಾ ಇರ್ತೀನಿ. D V G underscore Shashi ಅಂತ ಇದೆ, ಮಿಸ್ ಮಾಡದೆ ಸಪೋರ್ಟ್ ಮಾಡಿ.